ದೇಶ ರಕ್ಷಣೆಗಾಗಿ ಮತ್ತೊಮ್ಮೆ ಮೋದಿ ಅವರು ಪ್ರಧಾನಿ ಆಗಬೇಕೆಂದು ಯುವ ಮೋರ್ಚಾ ಅಧ್ಯಕ್ಷ ಸಾಮ್ರಾಟ್ ಸುಂದರೇಶನ್ ಹೇಳಿದ್ದಾರೆ. ಟಿ ನರಸೀಪುರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈಗಾಗಲೇ ವರಿಷ್ಠರ ತೀರ್ಮಾನದಂತೆ ಎಲ್ಲಾ ಕಡೆ ತಿರಂಗ ಯಾತ್ರೆ ಹಮ್ಮಿಕೊಂಡಿದ್ದೇವೆ. ದೇಶ ವಿಭಜನೆಯ ಹೇಳಿಕೆ ಹಾಗೂ ಘೋಷಣೆಗಳ ವಿರುದ್ಧವಾಗಿ ಈ ಕರುನಾಡಿನ ಸಂರಕ್ಷಣೆಗಾಗಿ ತಿರಂಗ ಯಾತ್ರೆ ಹಮ್ಮಿಕೊಂಡಿದ್ದು, ದೇಶ ರಕ್ಷಣೆಗಾಗಿ ಮತ್ತೊಮ್ಮೆ ಮೋದಿ ಅವರು ಪ್ರಧಾನಿ ಆಗಬೇಕು ಎಂದು ಹೇಳಿದರು.
ಮೊನ್ನೆ ತಾನೇ ನಮ್ಮ ನಾಡಿನಲ್ಲಿ ನಮ್ಮ ನಾಡಿನ ನೀರು ಕುಡ್ದು, ಗಾಳಿ ಕುಡ್ದು, ಅನ್ನ ತಿಂದು ಇತ್ತೀಚೆಗೆ ಸ್ವೀಕಾರ ಅಧಿಕಾರನ ಸ್ವೀಕಾರ ಮಾಡಿರೋಂಥ ನಾಸೀರ್ ಸಾಹೇಬ್ರೇ, ಇವತ್ತಿನ ದಿವಸ ಅವತ್ತು ನೀವು ಏನು ನಮ್ಮ ವಿಧಾನಸೌಧ ಆವರಣದಲ್ಲಿ ನೀವು ನಿಮ್ಮ ಸಪೋರ್ಟರ್ಸ್ ಎಲ್ಲ ಪಾಕಿಸ್ತಾನ ಪರ ಘೋಷಣೆ ಕೂಗಿದ್ದೀರಾ ನೀವು. ಅದು ಹಿಂಭಾಗದಲ್ಲಿ ನಾವು ಇವತ್ತಿನ ದಿವಸ ನಾವು ನಮ್ಮ ಅಖಂಡ ಭಾರತಕ್ಕಾಗಿ ನಾವು ಒಂದು ತಿರಂಗ ಯಾತ್ರೆ ಮೂಲಕ ನಾವು ನಮ್ಮ ಅಖಂಡ ಭಾರತ ಮತ್ತು ನಮ್ಮ ರಾಷ್ಟ್ರ ಭದ್ರತೆಗೋಸ್ಕರ, ಸಂವಿಧಾನ ಭದ್ರತೆಗೋಸ್ಕರ ನಾವು ಇದೊಂದು ತಿರಂಗ ಯಾತ್ರೆನ ನಾವು ಮಾಡ್ತಾ ಇದ್ದೀವಿ.